Hi everyone, welcome to Sharmila Raju vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಬ್ಬ ಇನ್ನೊಂದು ಎರಡು ದಿನ ಇದೆ ಅಷ್ಟೇ. ಇದು ಸೋಮವಾರದ ಲಾಗು. ಬುಧವಾರ ಗಣೇಶನ ಹಬ್ಬ ಇದೆ, ಮಂಗಳವಾರ ಗೌರಿ ಹಬ್ಬ ಇದೆ. ಇದು ಸೋಮವಾರ ರಾತ್ರಿ ನಾನು ಹಬ್ಬದ ಟೈಮಲ್ಲಿ ಸುಮಾರು ಕ್ಲೀನಿಂಗ್ ಅದು ಇದು ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡ್ರಾಯ್ತು ಅಂತ ರಾತ್ರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಒಂದೊಂದು ಸಲ ನಾವು ಎಷ್ಟೇ ಥಿಂಗ್ಸ್ಗಳನ್ನ ತರಿಸ್ತಾ ಇರ್ತೀವಿ ಮನೆಗೆ, ಸಾಮಾನುಗಳು, ಅಡುಗೆ ಪದಾರ್ಥಗಳು, ಆದರೂ ಕೂಡ ಯಾವುದಾದ್ರೂ ಒಂದು ಖಾಲಿಯಾಗಿರುತ್ತೆ. ನೋಡಿ, ಇವತ್ತು ನಾನು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಮೇನ್ ಇಂಗ್ರೀಡಿಯೆಂಟು ಈರುಳ್ಳಿನೇ ಇಲ್ಲ. ಆದರೂ ಕೂಡ ಉಪ್ಪಿಟ್ಟನ್ನು ನಾನು ತುಂಬ ರುಚಿಯಾಗೇ ಮಾಡ್ತಾಯಿದ್ದೀನಿ. ಕೆಲವು ಎಲ್ಲರ ಮನೇಲೂ ಹೀಗೆ ಆಗುತ್ತೆ, ಏನೇ ಥಿಂಗ್ಸ್ ತರಿಸ್ತಾ ಇದ್ರೂ ಏನಾದರೂ ಒಂದು ಥಿಂಗ್ಸ್ ಖಾಲಿ ಆಗ್ತಾ ಇರುತ್ತೆ. ಇವತ್ತು ಒಂದು ಕಪ್ ರವೆನ, ಬನ್ಸಿ ರವೆ, ಉಪ್ಪಿಟ್ಟಿನ ರವೆ, ಬನ್ಸಿ ರವೆನ ನಾನು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಹುರಿತಾ ಇದ್ದೀನಿ. ಚೆನ್ನಾಗಿ ಗಮ್ಮನ್ನ ಹಾಗೆ ಹುರಿಬೇಕು. ಒಂದು ಉದ್ದನ್ ಕಪ್ಪಲ್ಲಿ ಒಂದು ಕಪ್ ರವೆ ತೊಗೊಂಡಿದ್ದೀನಿ ನಾನು, ಹುರಿತಾ ಇದ್ದೀನಿ. ಈರುಳ್ಳಿ ಇಲ್ಲ, ಈ ಉಪ್ಪಿಟ್ಟಂದರೆ ಈರುಳ್ಳಿ ಇರಬೇಕು ನಮಗೆಲ್ಲ, ಬಟ್ ಈರುಳ್ಳಿನೇ ಇಲ್ಲ, ಆದರೂ ಕೂಡ ಉಪ್ಪಿಟ್ಟು ನಾವು ಮಾಡ್ಬೋದು. ನೋಡಿ ಹೇಗೆ ಮಾಡ್ತಿದ್ದೀನಿ ಅಂತ. ರವೆ ಎಲ್ಲ ಹುರಿದಾಯಿತು. ಒಂದು ಬೌಲಿಗೆ ತಕ್ಕೊಳ್ತಾ ಇದ್ದೀನಿ ಹುರಿದಿರೋ ರವೆನೆಲ್ಲ. ನಾನು ತಕ್ಕೊಂಡಿರೋದು ಬನ್ಸಿ ರವೆ, ಬಾಂಬೆ ರವೆಗಿಂತ ಸ್ವಲ್ಪ ದಪ್ಪ ಇರುತ್ತೆ. ಬನ್ಸಿ ರವೆದು ಉಪ್ಪಿಟ್ಟು ರುಚಿಯಾಗುತ್ತೆ. ಯೂಸಲಿ ಎಲ್ಲರೂ ಬನ್ಸಿ ರವೆ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಬಾಂಬೆ ರವೆ ಯೂಸ್ ಮಾಡ್ತಾರೆ. ಒಂದು ದ ದೊಡ್ಡ ಸ್ಪೂನಲ್ಲಿ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸನ್ಫ್ಲವರ್ ಕೋಲ್ಡ್ ಪ್ರೆಸ್ಡ್ ಆಯಿಲು. ಇದು ಕಡಲೆಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಈರುಳ್ಳಿ ಇಲ್ವಲ್ಲ, ಸ್ವಲ್ಪ ಬೇರೆ ಇಂಗ್ರೀಡಿಯೆಂಟ್ಸೇ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕಿದ್ದೀನಿ, ಉದ್ದಿನಬೇಳೆನೂ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸಾಸಿವೆ, ಜೀರಿಗೆ ಕೂಡ ನಾನು ಖಾಲಿಯಾಗಿದೆ ಅಂದ್ಕೊಂಡ್ಬಿಟ್ಟಿದ್ದೀನಿ, ಬಟ್ ಬೇರೆ ಒಂದು ಕವರಲ್ಲಿ ನಾನು ಅಂದರೆ ಎಲ್ಲ ಒಂದು ಕಡೆ ಸ್ಟೋರ್ ಮಾಡ್ತೀನಲ್ಲ, ಅಲ್ಲಿತ್ತು, ನಾನು ಖಾಲಿಯಾಗಿದೆ ಅಂತಂದು ನಾನು ಅಂದ್ಕೊಂಡ್ಬಿಟ್ಟೆ, ಬಟ್ ಆಮೇಲೆ ಸಿಕ್ತು ಅದು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪನ್ನ ಕೈಯಲ್ಲೇ ಮುರಿದ್ಬಿಟ್ಟು ಹಾಕಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಇದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಇಲ್ವಲ್ಲ, ಹಾಗಾಗಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ನ ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಬೇಕು, ಈರುಳ್ಳಿ ಇಲ್ಲ ಅಂದ ಟೈಮಲ್ಲಿ ಬೆಳ್ಳುಳ್ಳಿನ ಜಾಸ್ತಿ ಹಾಕಿದರೆ ಈರುಳ್ಳಿದು ಕವರ್ ಆಗುತ್ತೆ. ಟೊಮೊಟೊ ಒಂದೆರಡು ಟೊಮೊಟೊ ಹಾಕಿದ್ದೀನಿ. ಈ ಟೊಮೊಟೊ ಸ್ವಲ್ಪ ತುಂಬ ಜವಾರಿ ಥರ ಇರಲ್ಲ, ಸ್ವಲ್ಪ ಹೈಬ್ರಿಡ್ ಥರ ಇರುತ್ತೆ, ಅರ್ಧ ಜವಾರಿ ಅರ್ಧ ಹೈಬ್ರಿಡ್ ಥರ ಇರುತ್ತೆ, ಅದು ಗಟ್ಟಿ ಇರುತ್ತೆ ಟೊಮೊಟೊ. ಸ್ವಲ್ಪ ಚೆನ್ನಾಗಿ ಅದು ಮೆದುವಾಗೋ ತನಕ ನಾವು ಅದನ್ನು ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಒಂದು ಐದು ನಿಮಿಷ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ. ಹಾಗೇ ಉರಿತಾ ಇರಬಾರ್ದು, ಒಂದು ತಟ್ಟೆ ಮುಚ್ಚಿಟ್ಬಿಟ್ರೆ ಚ ಬೇಗನೆ ಬೇಯುತ್ತೆ. ಅಷ್ಟೊತ್ತಿಗೆ ನಾನು ಎಲ್ಲ ಸ್ವಲ್ಪ ರವೆ ಎಲ್ಲ ಬಿದ್ದಿದ್ದೆಲ್ಲ ತಕ್ಕೊಳ್ತಾ ಇದ್ದೀನಿ. ಅಂದರೆ ಅಡುಗೆ ಮಾಡ್ತಾ ಮಾಡ್ತಾ ಕ್ಲೀನ್ ಮಾಡಿಬಿಟ್ರೆ ಅಡುಗೆ ಆದ ತಕ್ಷಣ ಮತ್ತೆ ಕ್ಲೀನ್ ಮಾಡೋದು ಏನಿರಲ್ಲ, ಇನ್ನೇನು ಊಟ ಮಾಡಿದ್ದು ಪಾತ್ರೆ ತೊಳೆಯೋದಿರುತ್ತೆ ಅಷ್ಟೇ.
ಉದ್ದಿನಬೇಳೆ ಕಡಲೆಬೇಳೆದೆಲ್ಲ ಎತ್ತಿಡ್ತಾ ಇದ್ದೀನಿ. ಹಬ್ಬಕ್ಕೂ ಕೂಡ ರೆಡಿ ಆಗಬೇಕು. ಹಬ್ಬದ್ದು ಟೆನ್ಷನ್ನು, ಏನು ಕೆಲಸ ಮಾಡ್ತೀವೋ ಬಿಡ್ತೀವೋ, ಬಟ್ ಹಬ್ಬ ಇದೆ ಹಬ್ಬ ಇದೆ ಅನ್ನೋ ಟೆನ್ಷನ್ ಅಂತೂ ಇದ್ದೇ ಇರುತ್ತೆ. ಖುಷಿನೂ ಇರುತ್ತೆ, ಟೆನ್ಷನ್ನೂ ಇರುತ್ತೆ, ಹಬ್ಬ ಕ್ಲೀನಾಗಿ ಆಗುತ್ತೋ ಇಲ್ಲೋ ಅಂತ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಎಲ್ಲ ಟೊಮೊಟೊ ಬೆಂದಿದೆ, ಈಗ ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು ಕಪ್ಪು ಉದ್ದನ್ ಕಪ್, ಅದೇ ಕಪ್ಪಲ್ಲಿ ನಾನು ರವೆ ತಗೊಂಡಿದ್ದು, ಅದೇ ಕಪ್ಪಲ್ಲಿ ಎರಡೂವರೆ ಕಪ್ಪು ಅಥವಾ ಎರಡು ಕಾಲು ಕಪ್ ನೀರು ಸಾಕು. ನಾನು ಹಾಕೊಳ್ಳೋದು ಆ ಥರ ಎರಡು ಕಾಲು ಕಪ್ ನೀರು ಹಾಕಿದ್ದೀನಿ. ಹಸಿ ಕೊಬ್ಬರಿ ಹಾಕಿದೆ. ಹಸಿ ಕೊಬ್ಬರಿ ಒಗ್ಗರಣೆಲಿ ಹಾಕಿದರೆ ಅದು ಟೊಮೊಟೊ ಒತ್ತು ಬಿಡುತ್ತಲ್ಲ ಅಂತೇಳ್ಬಿಟ್ಟು ಲಾಸ್ಟಲ್ಲಿ ಹಾಕ್ತಾ ಇರೋದಷ್ಟೇ. ಸ್ವಲ್ಪ ಅದು ಕುದಿಬೇಕು, ಚೆನ್ನಾಗಿ ಕುದಿ ಬರಬೇಕು, ಹುಳಿ ಎಲ್ಲ ಬಿಟ್ಕೋಬೇಕು. ಈ ಥರ ಚೆನ್ನಾಗಿ ಕುದ್ದ ಮೇಲೆ ರವೆ ಹಾಕಬೇಕು. ಟೇಸ್ಟ್ ನೋಡ್ಕೋಬೇಕು. ಉಪ್ಪು ಸಾಲದಾಗಿದ್ದರೆ ಸ್ವಲ್ಪ ಉಪ್ಪನ್ನು ಇದೇ ಟೈಮಲ್ಲೇ ಹಾಕ್ಕೋಬೇಕು. ಸಾಮಾನ್ಯ ಉಪ್ಪಿಟ್ಟು ತುಂಬ ಈಸಿ ತಿಂಡಿ ಅಂದರೆ ಉಪ್ಪಿಟ್ಟು. ನಾನು ಮೊದಲು ತಿಂಡಿ ಅಂತ ಕಲ್ತಿದ್ದು ಉಪ್ಪಿಟ್ಟನ್ನೇ ಫಸ್ಟು. ಮದುವೆಗಿಂತ ಮುಂಚೆ ನಾನು ಜಾಸ್ತಿ ಅಡುಗೆ ಏನೂ ಗೊತ್ತಿರಲಿಲ್ಲ, ಅಮ್ಮ ಅಡುಗೆ ಮುಂದೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಉಪ್ಪಿಟ್ಟು ಒಂದು ನನಗೆ ಕಲಿಸ್ಕೊಟ್ಟಿದ್ರು, ತುಂಬ ಈಸಿ ಇದು ಅಂತ. ಯಾರಾದರೂ ಬಂದರೆ ಉಪ್ಪಿಟ್ಟು ಮಾಡಬೇಕಿತ್ತು ಊರಲ್ಲೆಲ್ಲ, ಹಳ್ಳಿಯಲ್ಲೆಲ್ಲ. ಸೊ ಹಂಗಾಗಿ ಉಪ್ಪಿಟ್ಟು ಅಂತ ಕಲ್ತಿದ್ದೆ ನಾನು. ರವೆ ಹಾಕ್ತಾ ಇದ್ದೀನಿ, ನಿಧಾನಕ್ಕೆ ಹಾಕ್ತಾ ಹಾಕ್ತಾ ಈಗ ಇದು ಮಾಡಬೇಕು. ಸ್ವಲ್ಪ ಒಲೆ ಕೂಡ ಸಿಮ್ಮಲ್ಲಿ ಇಟ್ಕೋಬೇಕು. ನಾನು ಮದುವೆಗಿಂತ ಮುಂಚೆ ಮುದ್ದೆ ಮಾಡೋದು, ರೊಟ್ಟಿ ಉದ್ದೋದು, ಚಪಾತಿ ಮಾಡೋದು ಮತ್ತು ಈ ಉಪ್ಪಿಟ್ಟು ಅಂತ ತಿಂಡಿ ಬರ್ತಾಯಿತ್ತು. ಬೇರೆ ಇನ್ನೇನು ಬರ್ತಾ ಇರಲಿಲ್ಲ ನನಗೆ. ಎಲ್ಲ ಮದುವೆ ಆದಮೇಲೆ ಕಲ್ತಿದ್ದು. ಮನೆ ಕೆಲಸಗಳೆಲ್ಲ ಮಾಡ್ತಾಯಿದ್ದೆ, ಬಟ್ ಅಡುಗೆ ಕೆಲಸಕ್ಕೆ ನನ್ನ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ನಾನು ಅಡುಗೆದು ನಮ್ಮಮ್ಮ ಏನು ಮಾಡ್ತಿದ್ರಲ್ಲ ಹಳ್ಳಿ ಅಡುಗೆಗಳು ಅಷ್ಟೇ ಬರ್ತಾ ಇರೋದು. ಸಿಟಿ ಅಡುಗೆಗಳೆಲ್ಲ ನನಗೆ ಹೆಚ್ಚಿಗೆ ಕಲ್ತಿಲ್ಲ ನಾನು. ಉಪ್ಪಿಟ್ಟು ಆ್ಯಕ್ಚುಲಿ ನಮಗೆ ರಾತ್ರಿ ಟೈಮು ಏನಾದರೂ ಸಾಂಬಾರು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಈಗ ಯಾರಪ್ಪ ಮಾಡ್ತಾರೆ ಅನ್ನೋ ಟೈಮಲ್ಲಿ ಬೇಗನೆ ಮಾಡ್ಕೋಬೇಕು ಅಂದರೆ ಉಪ್ಪಿಟ್ಟಿನಷ್ಟು ಯಾವುದು ಬೇಗ ಆಗಲ್ಲ. ಮತ್ತು ಬಿಸಿ ಬಿಸಿಯಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಹೆಲ್ತಿಯಾಗಿರುತ್ತೆ. ಅದ್ರ ಸ್ವಲ್ಪ ಬೀನ್ಸು ಕ್ಯಾರೆಟು ಎಲ್ಲ ಹಾಕಿ ಮಾಡಿದರೆ ಚೆನ್ನಾಗೂ ಇರುತ್ತೆ. ನೋಡಿ, ಇದಕ್ಕೆ ಈರುಳ್ಳಿನೇ ಹಾಕಿಲ್ಲ ನಾನು. ಯೂಸಲಿ ಈರುಳ್ಳಿ ಹಾಕ್ದಲೇ ಉಪ್ಪಿಟ್ಟು ಮಾಡೋದೇ ಇಲ್ಲ. ಅವತ್ತು ನಂಗೆ ತುಂಬ ಮಿಸ್ ಆಯಿತು ಈರುಳ್ಳಿ. ಆವತ್ತು ನಾನು ಬಿಗ್ ಬಾಸ್ಕೆಟಲ್ಲಿ ತರಿಸ್ಬೇಕಾಗಿತ್ತು. ಬಟ್ ಒಂದು ಐಟಮ್ಗೆಲ್ಲ ಅವ್ರು ಬರಲ್ವಲ್ಲ, ತುಂಬ ಕಾಸ್ಟ್ಲಿ ಆಗಿಬಿಡುತ್ತೆ ಅಂತ ತರಿಸ್ಲಿಲ್ಲ. ಹಾಗಾಗಿ ಹೋಗ್ಲಿ ಬೆಳ್ಳುಳ್ಳಿನೇ ಹಾಕಿ ಮಾಡೋಣ ಅಂತ ಏನಿರುತ್ತೋ ಅದರಲ್ಲೇ ಮಾಡಬೇಕು. ನಮ್ಮಮ್ಮರೆಲ್ಲ ಏನಿರುತ್ತೋ ಅದರಲ್ಲೇ ಅಡುಗೆ ಮಾಡ್ತಾಯಿದ್ರು. ಪದೇ ಪದೇ ಅಂಗಡಿ ತರಿಸೋದು ಅಂಗಡಿ ತರಿಸೋದು ಮಾಡ್ತಾ ಇರಲಿಲ್ಲ. ಒಂದು ಏನಿರುತ್ತೆ ಮನೇಲಿ ಪದೇ ಪದೇ ನಾವು ತರಕಾರಿ, ಯಾವ ತರಕಾರಿ ಇಲ್ಲ, ಈ ತರಕಾರಿ ಇಲ್ಲ ಅಂತಿರ್ತೀವಿ. ಬಟ್ ನಮ್ಮಮ್ಮರೆಲ್ಲ ಯಾವುದು ತರಕಾರಿ ಇಲ್ಲ ಅಂತಲೇ ಇರಲಿಲ್ಲ ಅವರೆಲ್ಲ.
ಸುಮ್ಮನೆ ಒಂದಿತ್ತು ಒಂದಿಲ್ಲ ಹಾಕಿಬಿಟ್ಟು ಉಪ್ಪು ಖಾರ ಹುಳಿನ ಸ್ವಲ್ಪ ಚೆನ್ನಾಗಿ ಮಾಡಿಬಿಟ್ಟು ನೀಡ್ತಾಯಿದ್ರು. ಅದೇ ಎಷ್ಟು ರುಚಿಯಾಗಿರ್ತಾಯಿತ್ತು. ಹಾಗೆ ನಾವು ಒಂದೊಂದು ಪದಾರ್ಥ ಇರಲಿ ಇಲ್ಲದೆ ಇರಲಿ, ಉಪ್ಪು ಖಾರ ಹುಳಿ ಒಂದು ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ಏನು ಪದಾರ್ಥ ಇರುತ್ತೋ ಅದನ್ನೇ ಸ್ವಲ್ಪ ಚೆನ್ನಾಗಿ ಹಾಕಿಬಿಟ್ಟು ಮಾಡ್ಕೋಬೋದು. ನೋಡಿ, ಇದರಲ್ಲಿ ಈರುಳ್ಳಿ ಇಲ್ಲದೆ ಇದ್ರೂ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದೀನಿ, ಸ್ವಲ್ಪ ಮೆಣಸಿನ್ಕಾಯಿ ಮೂರು ಹಾಕಿದ್ದೀನಿ, ಕ್ಯಾರೆಟು ಹಾಕಿದ್ದೀನಿ. ಸೊ ತುಂಬ ರುಚಿಯಾಗಿತ್ತು. ಬಿಸಿ ಬಿಸಿದೇ ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ಮತ್ತು ಸರ್ವಿಂಗ್ ಕೂಡ ಚೆನ್ನಾಗಿ ಮಾಡಬೇಕು. ಕೆಳಗಡೆ ಎಲ್ಲ ತುಪ್ಪ ಹಾಕಿ ನಾನು ಸರ್ವಿಂಗ್ ಬೌಲಿಗೆ ಹಾಕಿಬಿಟ್ಟು ಈ ಥರ ಹಾಕೋದ್ರಿಂದ ಪ್ರೆಸೆಂಟೇಷನ್ ಕೂಡ ಚೆನ್ನಾಗಿರುತ್ತೆ, ಮಕ್ಕಳು ಖುಷಿಯಾಗಿ ತಿಂತಾರೆ. ಆಮೇಲೆ ಹಬ್ಬ ಅಂತೇಳಿ ರವೆ ಉಂಡೆ ಕಡಲೆ ಉಂಡೆ ಕಟ್ಟಿದ್ದೆ. ಇನ್ನು ಹಬ್ಬ ಬುಧವಾರ ಅಲ್ವಾ ಇರೋದು, ಬೇಗ ಒಂದು ಎರಡು ಮೂರು ದಿವಸ ಮುಂಚೆನೇ ಮಾಡಿದ್ದೆ, ಅಂದರೆ ಮಧ್ಯಾಹ್ನ ಸೋಮವಾರ ಮಧ್ಯಾಹ್ನ ಮಾಡಿದ್ದೆ ನಾನು. ಸೊ ಒಂದೊಂದು ಉಂಡೆ ಇಟ್ಕೊಟ್ಟು ರಾತ್ರಿ ಊಟಕ್ಕೆ ಉಪ್ಪಿಟ್ಟು ಒಂದೊಂದು ಉಂಡೆ ಆ ಥರ ಆಯಿತು. ಹಬ್ಬಕ್ಕೆಲ್ಲ ರೆಡಿ ಆಗಬೇಕು ನೀವು ಎಲ್ಲ. ಹಬ್ಬ ಇದು ಮೋಸ್ಟ್ಲಿ ನಾನೀಗ ನಾನೀಗ ಹಾಕ್ತಾ ಇರೋದು ಹಬ್ಬ ಆದಮೇಲೆ ಹಾಕ್ತಾಯಿದ್ದೀನಿ ವೀಡಿಯೋನ, ಬೇಗ ಎಡಿಟಿಂಗ್ ಮಾಡಿ ಹಾಕೋಕ್ಕಾಗಲಿಲ್ಲ. ಇದು ಹಬ್ಬ ಆಗಿ ತಿರುಗಿ ದಿನ ಎಡಿಟಿಂಗ್ ಮಾಡ್ತಾಯಿದ್ದೀನಿ ನಾನು ಉಪ್ಪಿಟ್ಟಿಂದು. ಸೋಮವಾರ ಮಾಡಿದ್ದಿದ್ದು ನೈಟು, ಬಟ್ ಹಬ್ಬದ ಟೈಮಲ್ಲಿ ನನಗೆ ಎಡಿಟ್ ಮಾಡೋಕ್ಕಾಗಲಿಲ್ಲ. ಇದು ಉಪ್ಪಿಟ್ಟು ಯೂಸಲಿ ಎಲ್ಲರಿಗೂ ಬರುತ್ತೆ, ಆದರೂ ಕೂಡ ನಾನು ಹೇಗೆ ಮಾಡ್ತಿದ್ದೀನಿ ಆ ಥರ ನಾನು ಹಾಕಿದ್ದೀನಿ. ಅಂದರೆ ಒಂದು ಇಂಗ್ರೀಡಿಯೆಂಟ್ ಇರಲಿ ಇಲ್ಲದೇ ಇರಲಿ ನಾವು ಮಾಡ್ಬೋದು ಅಷ್ಟೇ, ಇನ್ನೇನಿಲ್ಲ. Thank you for watching. Take care. Bye.